ಸರ್, ಈಗ ಭ್ರೂಣ ಹತ್ಯೆ ಭ್ರೂಣ ಹತ್ಯೆ ವಿಚಾರವಾಗಿ ಕಠಿಣ ಕಾನೂನುಗಳಿದ್ರು ಸಹ ಅಲ್ಲಲ್ಲಿಯ ಪ್ರಕರಣಗಳು ಕಂಡು ಬರ್ತಾ ಇದೆ
ಸರ್, ಈಗ ಮೈಸೂರಿನ ಕೆಲವು ಕಡೆ
ನೋಡಿ,
ಮತ್ತೆ
ಮಂಡ್ಯದಲ್ಲಿ ಮತ್ತೆ ಮೊಳಕೆ
ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಇಂಥ ವಿಚಾರಗಳಲ್ಲಿ ಒಂದು ಹದ್ದಿನ ಕಣ್ಣಿಟ್ಟು ಇದನ್ನೆಲ್ಲವನ್ನು ಕೂಡ ನೋಡ್ತಾ ಇದ್ದೀವಿ. ಈಗ ಬೆಳಗಾಂನಲ್ಲಿ ನಮ್ಮವರೇ ಹಿಡಿದಿರೋದು, ಮೊನ್ನೆ ಪಾಂಡಪುರದಲ್ಲಿ ನಮ್ಮವರೇ ಹಿಡಿದಿರೋದು. ನಮ್ಮ ನಮ್ಮವರು ಇವತ್ತಿನ ದಿವಸ ನಮ್ಮ ಡಾಕ್ಟ್ರುಗಳೆಲ್ಲ ಕಡೆ ತಪಾಸಣೆ, ನಮ್ಮ ಆರೋಗ್ಯ ಇಲಾಖೆಯವರು ತಪಾಸಣೆ ಮಾಡಿಸ್ತಾ ಇದ್ದಾರೆ, ಎಲ್ಲ ಸ್ಕ್ಯಾನಿಂಗ್ ಸೆಂಟರ್ಗಳು ಭೇಟಿ ಕೊಡ್ತಾ ಇದ್ದಾರೆ, ಮಾಹಿತಿ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲೆಲ್ಲಿ ನಡೀತಾ ಇದೆ ನಾವು ನಾವು ಹಿಡಿದಾಕ್ತಾ ಇದ್ದೀವಿ. ಅದು ಆಗ್ತಾ ಇರೋದ್ರಿಂದ ಏನಾಗ್ತದೆ ನಿಮಗೆ, ಓ ಇದರ ಬಟ್ ಇದು ಮೊದಲು ಕೂಡ ನಡೀತಾ ಇತ್ತು.
ಅಲ್ಲ, ಕಠಿಣ ಕಾನೂನು ಶಿಕ್ಷೆ ಆಗುವಂತ ಭಯದಿಂದ ದೂರ ಇದಾರ ಅಂತ ಹೇಳಿ
ಕಾ ಕಾನೂನು ಈಗ ಇರುವಂಥ ಕಾನೂನುಗಳು ಇದೆ. ಈಗ ನಾನು ಮುಂದಿನ ವಾರದಲ್ಲಿ ಇನ್ನೊಂದು ಮೀಟಿಂಗ್ ಕರೆದಿದ್ದೀನಿ. ಇದನ್ನು ಈ ಕಾನೂನು ಕಾನೂನಿನಲ್ಲಿ ಏನು ಅಂಶಗಳಿದೆ, ಇನ್ನು ಹೆಚ್ಚು ಇದಕ್ಕೆ ಶಕ್ತಿ ಕೊಡುವಂಥ ಏನಾದರೂ ಬೇರೆ ಮಾಡಬೇಕಂತ ಕೂಡ ಚರ್ಚೆಗೆ ಇಟ್ಕೊಂಡಿದ್ದೀವಿ. ಇರುವಂಥ ಕಾನೂನುಗಳು ಕೂಡ ಇದೆ, ಆದರೆ ಅದ್ರ ಜೊತೆಯಲ್ಲಿ ಇನ್ನೇನಾದರೂ ಮಾಡಬೇಕಂತ ಕೂಡ ನಮ್ಮ P C P N D T act ಇರ್ಬೋದು, ಮೆಡಿಕಲ್ ಟರ್ಮಿನಿ ಟರ್ಮಿ ಟರ್ಮಿನೇಷನ್ ಪ್ರೆಗ್ನೆನ್ಸಿ ಇರ್ಬೋದು. ಹಾಂ ನೋಡಿ, ಶಿಕ್ಷೆ ನೋಡಿ, ನಮ್ಮ ದೇಶದಲ್ಲಿ ಕೋರ್ಟ್ ಇದೆ. ಶಿಕ್ಷೆ ನಾವು ಕೊಡೋಕ್ಕಾಗಲ್ಲ, ಕೋರ್ಟ್ ಮುಖಾಂತರ ಕೊಡಿಸ್ಬೇಕು. ಕೋರ್ಟಲ್ಲಿ ಇವಾಗ ನಿಮ್ಗೆ ಗೊತ್ತಿದೆ ನಮ್ಮ ವ್ಯವಸ್ಥೆಗಳಲ್ಲಿ, ಕಾನೂನಿನ ವ್ಯವಸ್ಥೆಗಳು ಏನೇನು. ಆದರೆ ನಮ್ಮ ಇಲಾಖೆಯಿಂದ ಅವ್ರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು, ಕೇಸ್ ಬುಕ್ ಮಾಡುವಂಥದ್ದು, ಚಾರ್ಜ್ ಶೀಟ್ ಮಾಡಿಸುವಂಥದ್ದು ನಾವೆಲ್ಲ ಮಾಡಿಸ್ತಾ ಇದ್ದೀವಿ. ತನಿಖೆ ಕೋರ್ಟಲ್ಲೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಫಾಲೋ ಅಪ್ ಆಗಬೇಕು, ಅದನ್ನು ಕೂಡ ಮಾಡ್ತಕ್ಕಂಥ ನಾವು ಮಾಡ್ತಾಯಿದ್ದೀವಿ. ಮತ್ತು ಮುಂದಿನ ವಾರದಲ್ಲಿ ಇನ್ನೊಂದು ನಾನು ಸಭೆಯನ್ನು ಕರೆದಿದ್ದೇನೆ. ಇದರ ಪ್ರತ್ಯೇಕವಾಗಿ ಇದರ ಬಗ್ಗೆನೇ ಇನ್ನೂ ಹೆಚ್ಚಾಗಿ ನಾವು ಚರ್ಚೆ ಮಾಡಿ ಇನ್ನೇನಾದರೂ ಇದರಲ್ಲಿ ನಾವು ಮಾಡೋದಕ್ಕೆ ಸಾಧ್ಯತೆಗಳಿದೆಯಾ, ಇನ್ನೇನು ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ನಾನು
ಸರ್, ಈಗ
ಸರ್, ಕಾನೂನು
ಕೆಲವು ಎನ್
ಮೈಸೂರಿನ ಕೆಲವು ಸರ್ಕಾರಿ
ಭಾಗ ಸರ್ ಕಾನೂನು ಭಾಗ ಸರ್ ಕಾನೂನು ವಿಚಾರ ಒಂದು ಕಡೆ ಸರ್, ಅದೇ ನಿಮ್ಮ ಆರೋಗ್ಯ ಇಲಾಖೆಯಿಂದ ಲೈಸೆನ್ಸ್ಗಳನ್ನ ರದ್ದು ಮಾಡುವ ವಿಚಾರದಲ್ಲೂ ಸಹ ತಾತ್ಕಾಲಿಕ ಆಗ್ತಾ ಇದೆ.
ಕೆಲವು ಎನ್ ಜಿ ಒಗಳನ್ನು ಕೂಡ ಎನ್ ಜಿ ಒನ್ನು ಕೂಡ ಕರೆಸ್ತಾ ಎನ್ ಜಿ ಒಗಳನ್ನು ಕೂಡ ಕರೆಸ್ತಾ ಇದ್ದೀನಿ.
ಮತ್ತೆ ಮತ್ತೆ ಆ ಕ್ಲಿನಿಕ್ಗಳು ಓಪನ್ ಆಗ್ತಾ ಇದಾವೆ. ತಾವು ಗಮನಿಸಿದ್ರೆ ಒಂದು ಪಟ್ಟಿ ತಗೊಂಡ್ರೆ ಆ ಥರದ್ದು ಇದೆ.
ನಾವು ನಾವು ಚೆಕ್ ಮಾಡ್ತೀನಿ, ನಿಮ್ಮ ಹತ್ರ ಮಾಹಿತಿ ಇದ್ದರೆ ಕೊಡಿ, ಖಂಡಿತ ಕ್ರಮ ತಗೊಳ್ತೀವಿ. ಆದರೆ ಈಗ ನಾವು ವ್ಯಾಪಕವಾಗಿ ಎಲ್ಲ ಕಡೆ ಎಲ್ಲ ಸ್ಕ್ಯಾನಿಂಗ್, ಈಗ ಮೊನ್ನೆ ಕೊಡಗಿನಲ್ಲೂ ಕೂಡ ಒಂದು ಹಿಡಿದಿದ್ದೀವಿ, ಕೊಡಗಲ್ಲೂ ಕೂಡ ಮಾಡಿದ್ದೀವಿ. ಆ ಥರ ಎಲ್ಲ ಕಡೆ ನಾವು ತಪಾಸಣೆ ಮಾಡಿಸ್ತಾ ಇದ್ದೀವಿ, ಚೆಕಪ್ ಮಾಡಿಸ್ತಾ ಇದ್ದೀವಿ.
ಸರ್ ಮೈ ಸರ್ ಮೈಸೂರು ಕಡೆ ಕೆಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಸಂದರ್ಭದಲ್ಲಿ ವಸೂಲಿ ಮಾಡ್ತಿದ್ದಾರೆ ಪೋಷಕರ ಅಂತ ಆರೋಪ ಇದೆ. ಮೈಸೂರು ವಿ ವಿ ಪುರದಲ್ಲಿ ಅಂತಕ್ಕಂಥ ಆಸ್ಪತ್ರೆ ಕೂಡ ಇದೆ.
ನೋಡಪ್ಪ, ನೀವು ಈಗ ನಾನು ಈಗ ತಾನೇ ಬೆಳಗ್ಗೆ ಈಗ ಯಾವ ಆಸ್ಪತ್ರೆ S M T ಆಸ್ಪತ್ರೆಗೆ ಭೇಟಿ ಕೊಟ್ಟು ಭೇಟಿ ಕೊಟ್ಟು ಬಂದಿದ್ದೀನಿ.
S M S M Tulsidas
ಅಲ್ಲೂ ಕೂಡ ಸುಮಾರು ಎಲ್ಲ ಜೊತೆ ಎಲ್ಲ ಹತ್ರ ಮಾತಾಡ್ಕೊಂಡು ಬಂದೆ.
ವಿ ವಿ ಪುರಂದ ಒಂದು ಆಸ್ಪತ್ರೆ ನಿನ್ನೆ ಕಂಪ್ಲೇಂಟ್ ಮಾಡಿ.
ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ. ಮತ್ತು ನಾನು ಅಲ್ಲೂ ಕೂಡ ಕೇಳಿದೆ, ಅಲ್ಲೆಲ್ಲ ರೋಗಿಗಳಿಗೆ ಏನಾದರೂ ಈ ಥರ ಇದೆಯಾ ಏನೋ ಇಲ್ಲ, ಅವರೆಲ್ಲೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಸರ್, ಎಲ್ಲೂ ತೊಂದರೆ ಇಲ್ಲ ಅಂತ ಅವರೇ ಅವ್ರ ಕುಟುಂಬದವರೆಲ್ಲ ಹೇಳ್ತಾಯಿದ್ರು. ಆದರೆ ಖಂಡಿತವಾಗಿಯೂ ನಾನು ಈ ಥರ ನಡೀತಾ ಇಲ್ಲ ಅಂತ ನಾನು ಹೇಳೋದಿಲ್ಲ. ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ ಲೋಪದೋಷಗಳು ಇರ್ತದೆ, ಭ್ರಷ್ಟರು ಇರ್ತಾರೆ, ಮತ್ತು ಈ ರೀತಿಯಾಗಿ ದುರುಪಯೋಗ ಮಾಡುವಂಥ ಜನನೂ ಇರ್ತಾರೆ. ಇಂಥ ಯಾವುದಾದ್ರೂ ನಮಗೆ ಮಾಹಿತಿ ಬಂದರೆ ಖಂಡಿತವಾಗಿ ನಾನು ಕ್ರಮ ತಗೊಳ್ತೀನಿ. ಆದರೆ ನಮ್ಮ ವ್ಯವಸ್ಥೆ ಇವತ್ತು ನಾವು ಇನ್ನೂ ನಮ್ಮ ಆರೋಗ್ಯ ವ್ಯವಸ್ಥೆಯನ್ನು ಸುದೃಢ ಮಾಡ್ತಕ್ಕಂಥ ಅನೇಕ ಕ್ರಮಗಳಿಗಾಗಲೇ ನಾವು ತೊಗೊಂಡಿದ್ದೇವೆ. ಈಗ ಔಷಧಿ ಲಭ್ಯತೆ ಏನಿದೆ, ಈಗ ಎಂಬತ್ತು ಪರ್ಸೆಂಟಷ್ಟು ಎಲ್ಲ ಕಡೆ ಔಷಧಿಗಳು ಸಿಗ್ತಾ ಇದೆ ನಮ್ಮ ಎಲ್ಲ ಕೇಂದ್ರಗಳಲ್ಲಿ. ಮೊದಲು ನಲ್ವತ್ತು ಪರ್ಸೆಂಟು ಇರಲಿಲ್ಲ. ಮತ್ತು ಇನ್ನೂ ಎಲ್ಲ ನಮ್ಮ ಏನೇನು ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ ಸಹ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು, ಅದೆಲ್ಲವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ.
ಸರ್, ಈಗ ಹುದ್ದೆಗಳು.